Welcome to ಮಣ್ಣಿನ ಮಗ Ashwath Gowda YouTube channel. ಇವತ್ತು ನಮ್ಮಪ್ಪ ಹೊಸ ಮಾಹಿತಿ ತಂದಿದ್ದಾರೆ, ಎಲ್ಲರೂ ದಯವಿಟ್ಟು ನೋಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಿರೋ ವಿಡಿಯೋ ಏನಂದರೆ, ನಿಮ್ಮ ಕಾರು ಅಥವಾ ಬೈಕು ಅಥವಾ ಲಾರಿ ಯಾವುದೇ ವೆಹಿಕಲ್ ಮೇಲೆ ನಿಮ್ಗೇನಾದರೂ ಫೈನ್ ಬಿದ್ದಿದ್ರೆ ಇವತ್ತು ಈ ಕೂಡಲೇ ಕಟ್ಟಿ, ಆಫರ್ ಇದೆ. ನಿಮ್ಮ ಮೇಲೆ ಒಂದು ಎರಡು ಸಾವಿರ ಫೈನ್ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಸಾವಿರ ಸಾಕು. ಒಂದು ಆರು ಸಾವಿರ ಫೈನ್ ಇತ್ತು ಅಂತ ಇಟ್ಕೊಳ್ಳಿ, ಮೂರು ಸಾವಿರ ಕಟ್ಟಿದ್ರೆ ಸಾಕು. ಬೆಸ್ಟಾಗಿ ಆಫರ್ ಬಿಟ್ಟಿದ್ದಾನೆ. ನಿಮ್ಮ ಮೇಲೆ ಎಷ್ಟಾರ ಫೈನ್ ಇರಲಿ, R C book, R C card number ಅಥವಾ ಏನೇ ಇದ್ದರೂ ಮೊಬೈಲಲ್ಲೂ ಕಟ್ಬೋದು. ಮತ್ತು ರೋಡ್ ಸೈಡ್ ಎಲ್ಲಾದರೂ ನಿಂತಿರ್ತಾರಲ್ಲ ಟ್ರಾಫಿಕ್ ಪೊಲೀಸು, ಅವ್ರ ಹತ್ರ ಹೋಗಿ ನಿಮ್ಮ ಆರ್ ಸಿ ಕಾರ್ಡ್ ಕೊಟ್ಟರೆ ಸಾಕು. ನಿಮ್ದು ಇದ್ರಲ್ಲಿ ಏನಾರು ಫೈನ್ ಇದ್ದರೆ, ಒಂದು ಐನೂರು ರೂಪಾಯಿ ಫೈನ್ ಇದ್ದರೆ ಇನ್ನೂರೈವತ್ತು ರೂಪಾಯಿ ಕಟ್ಟಿದ್ರೆ ಸಾಕು. ಇವತ್ತು ಮತ್ತು ನಾಳೆನೂ ಮೋಸ್ಟ್ಲಿ ಇರ್ಬೋದು ಅಂತ ಕಾಣುತ್ತೆ. ದಯವಿಟ್ಟು ಈ ವಿಡಿಯೋನ ಬೇಗ ಶೇರ್ ಮಾಡಿ ಎಲ್ಲರಿಗೂ. ಯಾಕಂದರೆ ಕೆಲವ್ರಿಗೆ ಗೊತ್ತಿಲ್ಲದೇ ಹನ್ನೆರಡು ಹದಿಮೂರು ಸಾವಿರ ಆಗಿರುತ್ತೆ ಫೈನು, ಅಂಥವ್ರಿಗೆಲ್ಲ ತುಂಬ ಬೆಟರ್. ಒಂದು ಆರು ಸಾವಿರದಲ್ಲಿ ಮುಗ್ದೋಗುತ್ತೆ ಅಂದರೆ ಬೆಸ್ಟ್ ಆಫರು. ಈ ಥರ ಆಫರ್ನ ಗೌರ್ಮೆಂಟ್ ಯಾವಾಗಲೂ ಬಿಡಲ್ಲ. ಏನೋ ಗಣಪತಿ ಪ್ರಯುಕ್ತ ಹಬ್ಬದ ಪ್ರಯುಕ್ತ ಬಿಟ್ಟಿದ್ದಾರೆ ಅಂತಲೇ ಅನ್ಬೋದು. ಎಲ್ಲ ಗಾಡಿ ಮೇಲೂ ಸಾಧಾರಣ ಸಿಗ್ನಲ್ ಸಿಗ್ನಲ್ ಜಂಪು ಅದು ಇದು ಅಂತ ಹೇಳ್ಬಿಟ್ಟು ಫೈನ್ ಇದ್ದೇ ಇರುತ್ತೆ, ನಮಗೆ ಗೊತ್ತೂ ಇರಲ್ಲ. ದಯವಿಟ್ಟು ಇವತ್ತೇ ಹೋಗಿ ಕಟ್ಟಿ, ಇಲ್ಲ ಅಂದರೆ ವೆಬ್ಸೈಟಲ್ಲಿ ನೋಡಿ ಇವತ್ತು ಕಟ್ಟಿ, ಇಲ್ಲ ನಿಮ್ಗೆ ಎಲ್ಲೆಲ್ಲಿ ಆಗತ್ತೆ ಅಲ್ಲಿ ಇವತ್ತು ಫೈನ್ ಕಟ್ಟಿ. ಯಾಕಂದರೆ ಆಫರ್ ಇದೆ, ಅರ್ಧ ರೇಟ್ ತಗೊಂತಾರೆ ಅಷ್ಟೇ. ನಿಮ್ಮ ಮೇಲೆ ಒಂದು ಸಾವಿರ ರೂಪಾಯಿ ಫೈನ್ ಇದ್ದರೆ ಕೇವಲ ಐನೂರು ರೂಪಾಯಿ ತಗೊಂತಾರೆ. ನೋಡಿ, ನನ್ನ ಗಾಡಿ ಮೇಲೆ ಒಂದು ಸಾವಿರ ರೂಪಾಯಿ ಫೈನ್ ಇತ್ತು, ಯಾವಾಗಲೂ ಓವರ್ ಸ್ಪೀಡ್ ಅಂತ ಹೊಡೆದಿರೋದು. ನೋಡಿ, ಇವತ್ತು ಕೇವಲ ಐನೂರು ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. ಆಫರ್ ಇದೆ, ಈ ಆಫರ್ ಎಲ್ರಿಗೂ ಗೊತ್ತಿರಲ್ಲ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ. ಇದೇ ಥರದ ವಿಡಿಯೋ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ.